ನ- ನಮಸ್ಕಾರ ರೀ ಎಲ್ಲರಿಗೂ, ಅಮ್ಮನ ಅಡುಗೆ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಜುನಕ ಮಾಡೀವ್ರಿ. ಅದಕ್ಕೆ ಜುನ್ಕಾನು ಅಂತಾರು, ಹಿಟ್ಟಿನ ಪಲ್ಯನೂ ಅಂತಾರ್ರಿ. ಜಾಸ್ತಿ ನಮ್ಮ ಕಡೆ ಜುನಕ್ ಅಂತಾರ್ರಿ. ಇಲ್ಲಿ ನೋಡ್ರಿ, ಕಡ್ಲಿ ಹಿಟ್ಟು ತೊಗೊಂಡೀವ್ರಿ, ಪ್ಯೂರ್ ಕಡ್ಲಿ ಹಿಟ್ಟು ರೀ ಇದು, ಮನ್ಯಾಗ ಬೀಸಿದ್ದು. ಇಲ್ಲಿ ಮೆಣಸಿನ್ಕಾಯಿ ತೊಗೊಂಡೀವಿ ನೋಡ್ರಿ, ಜುನ್ಕಕ್ಕೆ ಎಷ್ಟು ಬೇಕಷ್ಟ. ಎರಡು ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿವ್ರಿ ಸಣ್ಣಂಗೆ. ಉಳ್ಳಾಗಡ್ಡಿ ಆದ ನಂತರ ಇದು ಅಜ್ವಾನ್ ಎಲೆ ರೀ. ಅಜ್ವಾನ್ ಎಲೆ ಹಾಕೋದ್ರಿಂದ ಜುನಕ್ ಭಾರಿ ಬೆಸ್ಟ್ ಆಕೈತ್ರಿ. ಇಲ್ಲೇ ಕೊತ್ತಂಬರಿ ಕಟ್ ಮಾಡಿ ಇಟ್ಟಿವಿ ನೋಡ್ರಿ ಸಣ್ಣಂಗೆ. ಇಲ್ಲೇ ಸಾಸ್ಮಿ ಜೀರಿಗೆ ಎರಡು ಸೇರಿಸಿ ಇಟ್ಟಿವ್ರಿ. ಅದಾದ ನಂತರ ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು, ಒಂದಿಟ್ಟು ಸಕ್ಕರೆ ಇಟ್ಟಿವ್ರಿ. ಸಕ್ಕರೆ ಆದ ನಂತರ ಇಲ್ಲೇ ಧನಿಯಾ ಪೌಡ್ರ, ಗರಂ ಮಸಾಲ ಇಟ್ಟಿವ್ರಿ ಸ್ವಲ್ಪ. ಅದಾದ ನಂತರ ಇಲ್ಲೇ ಅರ್ಶಿನ ಪುಡಿ ಇಟ್ಟಿವ್ರಿ. ಅರ್ಶಿನ ಪುಡಿ ಆದ ನಂತರ ಶುಂಠಿ ಬೆಳ್ಳುಳ್ಳಿ ಇಟ್ಟಿವ್ರಿ ಸ್ವಲ್ಪ. ಅಂದ್ರೆ ಜುನ್ಕಕ್ಕೆ ಭಾರಿ ಬೆಸ್ಟ್ ಆಕತ್ರಿ ಬೆಳ್ಳುಳ್ಳಿ ಶುಂಠಿ ಹಾಕೋದ್ರಿಂದ. ಇಲ್ಲಿ ನೋಡ್ರಿ, ಕುಟ್ಟು ಕಲ್ಲಾಗ ಮೆಣಸಿನ್ಕಾಯಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವ್ರಿ ಅಟ. ಉಪ್ಪು ಆದ ನಂತರ ಜೀರಿಗೆ ಹಾಕಾಕತ್ತೀವ್ರಿ ನೋಡ್ರಿ. ಈಗ ಜೀರಿಗೆ ಆದ ನಂತರ ಬೆಳ್ಳುಳ್ಳಿ ಹಾಕಿದೀವಿ ರೀ, ಶುಂಠಿ ಹಾಕಿದೀವಿ. ಈಗ ನೋಡ್ರಿ, ಇದು ಅಜ್ವಾನ್ ಎಲೆ ಸೋಸಿ ಹಾಕಾಕತ್ತೀವಿ ನೋಡ್ರಿ. ಇದು ನಮ್ಮಲ್ಲೇ ಮನ್ಯಾಗ ಹಚ್ಚಿದ ಗಿಡದ ಅಂದ್ರೆ ಇದು ಅಜ್ವಾನ್ ಎಲೆ ಹಾಕೋದ್ರಿಂದ ಭಾರಿ ಬೆಸ್ಟ್ ಆಕತ್ರಿ ಜುನಕ. ನೋಡ್ರಿ, ಇಲ್ಲಿ ಅಷ್ಟು ಎಲ್ಲ ಥರ ಸೇರಿ ಕುಟ್ಟಬೇಕ್ರಿ. ಜುನ್ಕ ಮಾಡೋದಂದ್ರೆ ಹಂಗೆ ಬರ ಬರ ಉಳ್ಳಾಗಡ್ಡಿ ಹೆರಿಸಿ ಮೆಣ್ಸಿನ್ಕಾಯಿ ಜಜ್ಜಿ ಉಗಿದು ಹಾಗೂ ಮಾಡ್ತಾರೆ ರೀ. ಈ ರೀತಿ ಈಗ ನಾವೇನು ಮಾಡೀವ್ರಲ್ಲ, ಈ ರೀತಿ ಜುನ್ಕ ಮಾಡ್ಕೊಂಡು ತಿನ್ನಿರಿ, ಭಾರಿ ಬೆಸ್ಟ್ ಆಗೈತಿ. ಹೆಂಗೆ ಅನ್ನೋದು ನೀವು ಕಮೆಂಟ್ನ್ಯಾಗ ತಿಳಿಸ್ರಿ ನಮಗೂ ಒಂದು ಸ್ವಲ್ಪ. ನೋಡ್ರಿ, ಈಗ ಗ್ಯಾಸ್ ಮೇಲೆ ಕಡಾವ್ಗೆ ಇಟ್ಟು ಕಡಾವ್ಗೆ ಎಣ್ಣೆ ಹಾಕಿ ಸಾಸ್ಮಿ ಹಾಕಿದೀವಿ ರೀ. ಸಾಸ್ಮಿ ಚಟಪಟ ಅಂದಿಂದ ಜೀರಿಗೆ ಹಾಕಿದೀವಿ ರೀ. ಜೀರಿಗೆ ಆದ ನಂತರ ಇಲ್ಲಿ ಕಟ್ ಮಾಡಿ ಇಟ್ಟಂಥ ಉಳ್ಳಾಗಡ್ಡಿ ಸೇರಿಸಿದೀವಿ ನೋಡ್ರಿ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಈ ರೀತಿ ತಿರುವಾಡ್ಬೇಕ್ರಿ ಚಮಚಲ್ಲಿ. ಉಳ್ಳಾಗಡ್ಡಿ ತಿರುವಾಡಿದ್ದಿಂದ ಇಲ್ಲಿ ನೋಡ್ರಿ, ಈಗ ಜಜ್ಜಿಟ್ಟಂಥ ಖಾರ ಸೇರ್ಸಾಕತ್ತಿದೀವಿ ನೋಡ್ರಿ. ಖಾರ ಆದಿಂದ ಗರಂ ಮಸಾಲ ಹಾಕಿದೀವಿ ರೀ, ಧನಿಯಾ ಪೌಡ್ರ್ ಹಾಕಿದೀವಿ ರೀ. ಅದಾದ ನಂತರ ಇಲ್ಲಿ ಅರ್ಶಿನ ಪುಡಿ ಸೇರಿಸಿದೀವಿ ನೋಡ್ರಿ. ಮೂರು ಥರ ಸೇರಿಸಿದಿಂದ ಈ ರೀತಿ ಉರಿ ಒಂದೀಟ ಸ್ಲೋ ಇಡ್ಬೇಕ್ರಿ. ಸ್ಲೋ ಇಟ್ಟು ತಿರುವಾಡ್ಬೇಕ್ರಿ ಒಂದಿಟ ಬಾಳೋತನ. ಈ ರೀತಿ ತಿರುವಾಡಿದಿಂದ ಈಗ ನೋಡ್ರಿ, ಇಲ್ಲಿ ಮಸಾಲೆ ಹೆಂಗೆ ಕುದಿಯಾಕತೈತಿ ಅದು ಅಷ್ಟು ಸೇರಿ. ಈಗ ಜುನ್ಕ ಮಾಡೋದಕ್ಕೆ ಆಚೆ ಕಡೆ ನೀರು ನಾವು ಬೋಗಣ್ಯಾಗ ಕಾಸಿ ಇಟ್ಕೊಂಡಿವ್ರಿ ನೋಡ್ರಿ. ಇಲ್ಲೇ ಕಾಸಿಟ್ಟಂಥ ನೀರು ತಂದು ಸೇರ್ಸಿದೀವಿ ನೋಡ್ರಿ. ಈಗ ನೋಡ್ರಿ, ಕಾಸಿದ ನೀರು ಅನ್ನೋದು ಗೊತ್ತಾಗತೈತ್ರಿ. ಯಾಕಂದ್ರೆ ಸುರಿದ ಗುಪ್ಲೇನ ನೀರು ಹೋದ್ಯಾಡಕೈತ್ರಿ ಅದು ಕಳ ಕಳ ಕಳ. ನೋಡ್ರಿ ಇಲ್ಲೇ ಈ ರೀತಿ ನೋಡ್ರಿ, ಸುರಿದ ಗುಪ್ಲೇನ ನೀರು ಹೆಂಗೆ ಕುದಿಯಾಕೈತು. ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ಈ ರೀತಿ ಜುನ್ಕ ಮಾಡಿ ತಿಂದು ನೋಡ್ರಿ ನೀವು.
ನೋಡ್ರಿ ಇಲ್ಲಿ ಕುದಿ ಬಂದೈತಿ. ಕುದಿ ಬಂದಿಂದ ನೋಡ್ರಿ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವ್ರಿ. ಖಾರಕ್ಕೆ ಒಂದು ಸ್ವಲ್ಪ ಹಾಕಿವಲ್ರಿ, ಅದಕ್ಕೆ ಸ್ವಲ್ಪ ಹಾಕಾಕತ್ತೀವ್ರಿ ಇಲ್ಲಿ ಮ್ಯಾಲ. ಅದಾದ ನಂತರ ಸಕ್ರೆ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ ಈಗ ಎರಡು ಥರ ಹಾಕಿದ್ದಿಂದ ಒಂದು ಸ್ವಲ್ಪ ತಿರುವ್ಯಾಡ್ಬೇಕ್ರಿ. ತಿರುವ್ಯಾಡಿದ್ದಿಂದ ಕಡ್ಲೆ ಹಿಟ್ಟ ಉರಿ ಸ್ಲೋ ಮಾಡ್ಬೇಕ್ರಿ. ನಾವು ಹಿಟ್ಟು ತಿರುವು ಮುಂದೆ ಸ್ಲೋ ಮಾಡಿ ಹಿಟ್ಟು ಹಾಕ್ಬೇಕ್ರಿ. ನೋಡ್ರಿ ಈ ರೀತಿ ಹಾಕೊಂಡ ನೋಡ್ರಿ ಎಷ್ಟು ನಾವು ಸಣ್ಣಂಗೆ ಹಾಕ್ತೀವೋ ಅಷ್ಟು ಗಂಟು ಆಕೈತ್ರಿ ಹಿಟ್ಟ. ಜಾಸ್ತಿ ಹಿಂಗೆ ಒಮ್ಗಿಲಿ ಹಾಕೊಂಡು ಏನು ತಿರು ತುರ್ಲ್ಯ ಗಂಟು ಆಗೋದಿಲ್ಲ ರೀ. ಈ ರೀತಿ ಹಿಂಗೆ ಗುಮ್ ಅಂತ ಚಮಚೆ ತೊಗೊಂಡ ತಿರುಗಾಡ್ಬೇಕ್ರಿ. ಅಂದ್ರೆ ಜುನಕ್ ಒಟ್ಟ ಗಂಟು ಆಗಂಗಿಲ್ಲ ರೀ. ಇದು ಇದು ಅನ್ನಕ್ಕೂ ಬರಬೇಕು, ರೊಟ್ಟಿಗೂ ಬರಬೇಕು, ಆ ಟೈಪ್ ಮಾಡೀವ್ರಿ ನಾವು. ಜುನಕಂತೂ ಭಾರಿ ಬೆಸ್ಟ್ ಆಗೈತ್ರಿ. ಈಗಾಗಲೇ ವಡೆ ಮಾಡಿ ತೋರ್ಸೀವ್ರಿ ನಾವು ಜುನ್ಕದ ವಡೆ. ನೋಡ್ರಿ ಈಗ ಈ ರೀತಿ ತಿರುಗಬೇಕಾದ್ರೆ ಉರಿ ಅಗದಿ ಸ್ಲೋ ಇಡ್ಬೇಕ್ರಿ. ಸ್ಲೋ ಇಟ್ಟು ತಿರುಗ್ಬೇಕ್ರಿ. ನೋಡ್ರಿ ಇಲ್ಲಿ ಅವಾಗಿದ್ದದಕ್ಕೆ ಈಗ ಇಲ್ಲಿ ತೋರ್ಸಾಕತ್ತೀವಿ ನೋಡ್ರಿ. ಈ ರೀತಿ ಒಂದು ಸ್ವಲ್ಪ ಕೈ ಬಿಡ್ಲಾರ್ದ ತಿರುವಾಡಿದ್ರೆ ಒಂದು ಗಂಟು ಆಗಂಗಿಲ್ಲ ರೀ ಜುನ್ಕದ್ದು. ನೋಡ್ರಿ ಈಗ ರೆಡಿ ಆಗೈತಿ. ಕಟ್ ಮಾಡಿ ಇಟ್ಟಂಥ ಕೊತ್ತಂಬರಿ ತಂದು ಅದಕ್ಕೆ ಸೇರ್ಸಾಕತ್ತೀವಿ ನೋಡ್ರಿ. ಈಗ ನೋಡಾಕ ಎಷ್ಟು ಚಂದ ಆಗೈತ್ರಲ್ಲ, ಬಾಯಾಗ ತಿನ್ನಕ್ಕೂ ಅಷ್ಟ ಟೇಸ್ಟ್ ಆಗೈತ್ರಿ. ನೋಡ್ರಿ ಇಲ್ಲಿ ತಿರುವಾಡಕತ್ತೀವಿ ನೋಡ್ರಿ ಈಗ ಕೊತ್ತಂಬರಿ ಹಾಕಿದ್ದಿಂದ. ಇಲ್ಲೇ ರೊಟ್ಟಿ ಮಾಡಾಕತ್ತೀವ್ರಿ ಜುನ್ಕದ ಜೊತೆ ತಿನ್ನಾಕ. ಅನ್ನ ಮಾಡಿ ಇಟ್ಟಿವ್ರಿ ಈಗಾಗಲೇ. ನೋಡ್ರಿ ಇಲ್ಲೇ ರೊಟ್ಟಿ ಮಾಡಾಕತ್ತೀವಿ ನೋಡ್ರಿ, ಬಡಿ ತೋರ್ಸಾಕತ್ತದು. ಈ ರೀತಿ ಇವು ಜೋಳದ ರೊಟ್ಟಿ ರೀ. ನೋಡ್ರಿ ಈಗ ತೋರಿಸ್ತೀವಿ ನೋಡ್ರಿ. ಈಗ ಈ ರೀತಿ ಬಡದ ಮಾಡಿದ ರೊಟ್ಟಿನ ಬಾಯಾಗ ಭಾರಿ ಟೇಸ್ಟ್ ರೀ. ಈಗಂತೂ ಬರೇ ಲಟ್ಟಿಸ್ತಾರೆ ರೀ. ಆಗ ಸಂಕ್ರಮಣಕ್ಕೆ ಹಿಂಗೆ ದೊಡ್ಡ ದೊಡ್ಡ ಕಾರ್ಯದಾಗ ಅಷ್ಟ ಲಟ್ಟಿಸ್ತಿದ್ರು. ಈಗಂತೂ ತಿನ್ನೋ ರೊಟ್ಟಿ ಸಹಿತ ಲಟ್ಟಿಸಿ ಮಾಡ್ತಾರೆ ರೀ. ನಮ್ಮಲ್ಲಿ ಅಂತೂ ಕಂಪಲ್ಸರಿ ಬಡ್ದ ರೊಟ್ಟಿ ಮಾಡ್ತೀವಿ ರೀ ನಾವು. ನೋಡ್ರಿ ಈಗ ಏನು ಅರಿವು ಸಹಿತ ಬೇಕಾಗಿಲ್ಲ ರೀ. ಈ ರೀತಿ ತಿರುವಿ ಹಾಕಿದ್ರೆ ರೊಟ್ಟಿ ಹೆಂಗೆ ಉಬ್ಬಿ ಬರ್ತಾವೆ ನೋಡ್ರಿ. ನೋಡ್ರಿ ಬಿಸಿ ರೊಟ್ಟಿ ಜುನಕ ಬಿಸಿ ಬಿಸಿ ಅನ್ನದಾಗ ಹಾಕೊಂಡು ಉಂಡ್ರೆ ಭಾರಿ ಬೆಸ್ಟ್ ಹತ್ತೈತ್ರಿ.
ನೋಡ್ರಿ ಇಲ್ಲಿ ರೆಡಿ ಮಾಡೀವಿ ನೋಡ್ರಿ. ಈಗ ಎಲ್ಲ ಥರ ಹಚ್ಚಿದೀವಿ ರೀ. ಇಲ್ಲಿ ಜುನ್ಕ ಹಾಕ್ತೀವಿ ನೋಡ್ರಿ ಇನ್ನು. ನೋಡ್ರಿ ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.